ತ್ರಿಶಂಕು ಸ್ಥಿತಿಯಲ್ಲಿರುವ ತಮ್ಮ ಪೂರ್ವಜರಿಗಾಗಿ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಶಿವನ ಜಡೆಯಲ್ಲಿರುವ ಗಂಗೆಯನ್ನೇ ಧರೆಗಿಳಿಸಿದ ಯೋಗಿ ಭಗೀರಥ ಅಂತ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರು ಹೇಳಿದರು. ರಾಮದುರ್ಗ ತಾಲೂಕಿನ ಚುಂಚನೂರು ಗ್ರಾಮದಲ್ಲಿ ಹಮ್ಮಿಕೊಂಡ ಭಗೀರಥ ಜಯಂತಿ ಕಾರ್ಯಕ್ರಮದಲ್ಲಿ ಅವರ ಪ್ರತಿಮೆಗೆ ಪುಷ್ಪ ಅರ್ಪಿಸಿ ಮಾತನಾಡಿದ ಅವರು, ಜಗತ್ತಿನ ಉದ್ಧಾರಕ್ಕಾಗಿ ಗಂಗಾಮಾತೆಯನ್ನೇ ಭೂಮಿಗೆ ತಂದ ಕೀರ್ತಿ ಭಗೀರಥರಾಗಿದ್ದಾರೆ ಎಂದರು. ಗ್ರಾಮ ಪಂಚಾಯತ್ ಸದಸ್ಯರು, ಪಿಕೆಪಿಎಸ್ ನಿರ್ದೇಶಕರು, ಊರಿನ ಪ್ರಮುಖ ಗುರು ಹಿರಿಯರು ಮತ್ತು ಕುಂಭಮೇಳ ಹೊತ್ತ ಮುತ್ತೈದೆಯರು ಭಾಗಿಯಾಗಿದ್ದರು.
ಆರರಿಗೆ ಪಾವನ ತಾರ್ಪದ ಜಂಗಮರಿಗೆ ಪರಮತವನ್ನು ಜಯಸಿ ಉದಯಿಸಿ ಪರಿಪೂರ್ತವನ ಶಿವ.
ಇವತ್ತು ನಡೆದಿರ್ತಕ್ಕಂಥ ಕಾರ್ಯಕ್ರಮದ ಉಪಸ್ಥಿತರಿರುವ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮಾರುತಿ ತುಪ್ಪದವರವರೇ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾದ ಬಿ ಎಂ ತುಪ್ಪದವರವರವರೇ, ಇನ್ನೊಬ್ಬ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾದ ಬಾಳಪ್ಪ ಹೆಂಡ್ರಿಯವರವರೇ, ಬಾಳಪ್ಪ ವಡಕನವರವರೇ, ಇನ್ನುಳಿದ ಗ್ರಾಮದ ಎಲ್ಲ ಹಿರಿಯ ಮುಖಂಡರೇ, ಇನ್ನೊಬ್ಬ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾದ ಶಂಕರಗೌಡ ಪಾಟೀಲ್ ಅವರವರೇ, ಈ ಒಂದು ಕಾರ್ಯಕ್ರಮ ಭಗೀರಥ ಮಹಾರಾಜರು ಬರೀ ಉಪ್ಪಾರ ಸಮಾಜಕ್ಕೆ ಅಷ್ಟೇ ಅಲ್ಲ, ಬಹಳ ವಿಶೇಷವಾಗಿ ದಾರ್ಶನಿಕ ವ್ಯಕ್ತಿ. ಉಪ್ಪಾರ ಭಗೀರಥ ಮಹಾರಾಜರು ದಾರ್ಶನಿಕ ವ್ಯಕ್ತಿ. ಒಂದು ಕಡೆ ಸಿದ್ದೇಶ್ವರ ಅಪ್ಪಾಜಿ ಹೇಳ್ತಾರ, ಅಕಸ್ಮಾತ್ ಸಿಂಧೂ ನದಿ ತಿರುಗಿಸ್ಲಿಕ್ಕೆ ಅಂತಂದ್ರೆ ಇವತ್ತು ನಮ್ಮ ದೇಶದೊಳಗೆ ಅಂತ ಪರಿಸ್ಥಿತಿ ಬರ್ತಿ ಭಾಳ ಬಿಗಡ ಬಿಗಡ ಹಚ್ತಿತ್ತು. ಅಂತ ಸಂದರ್ಭದೊಳಗೆ ಎಷ್ಟೋ ವರ್ಷಗಳಿಂದ ಹಡ್ಡಿ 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 ಆ ಸಿಂಧೂ ನದಿಯ ಪ್ರಾಂತವನ್ನು ತಿರುಗಿಸಿ ಆ ತಿರುಗಿಸಿದಂಥ ವ್ಯಕ್ತಿ ಯಾರಿದ್ರೆ ಅದು ಭಗೀರಥ ಮಹಾರಾಜರು. ಅಂಥ ಸಂದರ್ಭದೊಳಗೆ ಇವತ್ತು ವಿಶೇಷವಾಗಿ ಗಮನ ಇಟ್ಟುಕೊಂಡು ಅವ್ರು ಮಾಡಲಿಲ್ಲ ಅಂತಂದ್ರೆ ಪಾಕಿಸ್ತಾನಕ್ಕೆ ಹೋಗಿತ್ತು ನದಿ ಅದು. ಆ ಪಾಕಿಸ್ತಾನಕ್ಕೆ ಹೋಗಿತ್ತು ನದಿ, ಅದನ್ನು ತಿರುಗಿಸಿ ತಿರುಗಿಸಿ ಇವತ್ತು ನಮ್ಮ ಇಂಡಿಯಾದಾಗ ಭಾರತ ದೇಶದೊಳಗೆ ಉಳಿಸ್ತಕ್ಕಂಥ ಯಾರಿದ್ರೆ ಭಗೀರಥ ಮಹಾರಾಜರು. ಆ ಸಮಾಜದವರು ಮುಂದಿನ ಬರ್ತಕ್ಕಂಥ ದಿನಮಾನದಲ್ಲಿ ಒಂದು ದಿವಸ ಬಿಡುವಿಗಾಗಿ ಸಾಕಷ್ಟು ಇಲ್ಲಿ ಚುಂಚನೂರು ಗ್ರಾಮದೊಳಗೆ ಸಾಕಷ್ಟು ಉಪ್ಪಾರ ಸಮಾಜದ ಹಿರಿಯ ಮುಖಂಡರು, ಯುವಕರ ಮುಖಂಡರು, ತಾಯಂದಿರು ಒಂದು ದಿವಸ ಅವರ ಅವರ ವಿ- ಶಾಂತಿಗಾಗಿ, ಅವರ ಇದು ಮಹಾರಾಜರ ಜಯಂತಿ ಅಂಗವಾಗಿ ಎಲ್ಲರೂ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಮುಂದಿನ ಸಲ ಮಾಡ್ಬೇಕಂತ ಏಕೆ ಕೇಳಿಕೊಂಡು, ನನ್ನನ್ನು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಮಾಜದ ಎಲ್ಲ ಹಿರಿಯ ಮುಖಂಡರಿಗೆ ಅಭಿನಂದಿಸಿ ಒಂದು ಎರಡು ಮಾತು.